ನಮಸ್ತೆ ಶಿವಮೊಗ್ಗ ಮಧು ದೇವಿ ಆರಾಧಕರು. ಇವತ್ತಿನ ವಿಶೇಷವಾದಂತಹ ವಿಚಾರ ಸರ್ಪದೋಷ. ನೋಡಿ, ಜಾತಕದಲ್ಲಿ ಸರ್ಪದೋಷ ಬರುತ್ತೆ ಮತ್ತು ಕಾಳ ಸರ್ಪದೋಷ ಅಂತ ಎರಡು ರೀತಿ ದೋಷಗಳು ಬರ್ತದೆ. ಮತ್ತು ಪ್ರಶ್ನೆ ಶಾಸ್ತ್ರದಲ್ಲಿ ಈಗ ಯಾರಾದರೂ ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ, ತಮ್ಮ ಆ ಥರ ಏನಾದರೂ ಸರ್ಪಗಳಿಗೆ ಸಾಯಿಸಿರೋ ಅಂಥದ್ದು, ತೊಂದರೆ ಕೊಟ್ಟಿರೋ ಅಂಥದ್ದಾದರೂ ಸರ್ಪ ಕೋಪ ಅಂತ ಬರ್ತದೆ, ಸರ್ಪ ಶಾಪ ಅಂತ ಬರ್ತದೆ. ಸುಮಾರು ಜನ ಈ ಸರ್ಪ ದೋಷ ಮತ್ತು ಸರ್ಪ ಕೋಪಕ್ಕೆ ವ್ಯತ್ಯಾಸನೇ ತಿಳ್ಕೊಂಡಲೆ ಅಥವಾ ನಮ್ಮ ಜಾತಕ ರೀತಿಯ ಸರ್ಪದೋಷಗಳನ್ನ ವಿಚಾರಗಳನ್ನ ತಿಳ್ಕೊಂಡಲೆ ನಮಗೆ ಮಾಟ ಮಂತ್ರ ಪ್ರಯೋಗ ಆಗ್ತಾ ಇದೆ, ಮಾಟ ಮಂತ್ರ ಪ್ರಯೋಗ ಆಗ್ತಾ ಇದೆ, ಅಥವಾ ಯಾರೋ ನಮ್ಮ ಶತ್ರುಗಳು ಕಾಟ ಕೊಡ್ತಾ ಇದ್ದಾರೆ ಅಂತ ಹೇಳಿ ಊರೆಲ್ಲ ಸುತ್ತಿ ಸುತ್ತಿ ಸಾಕಾಗಿ ಯಾವುದೇ ತರಹ ಅವರಿಗೆ ಒಂದು ಅನುಕೂಲ ಆಗ್ದಲೇ ಸುಮಾರು ಒದ್ದಾಡ್ತಾ ಇರ್ತಾರೆ. ನಂತರದಲ್ಲಿ ನಮ್ಮ ಹತ್ರ ಬಂದು ಪ್ರಶ್ನೆ ಹಾಕಿದ್ಮೇಲೆ ಗೊತ್ತಾಗತ್ತೆ ಅವರಿಗೆ ಸರ್ಪದೋಷ ಇದೆ, ಅಣ್ಣನೋ ತಮ್ಮನೋ ದೊಡ್ಡಪ್ಪ ಚಿಕ್ಕಪ್ಪ ಯಾರೋ ಒಬ್ರು ಮಾಡಿರ್ತಕ್ಕಂಥ ಕೃತ್ಯದಿಂದ ಇವ್ರಿಗೆ ಗೊತ್ತಾಗೋದೇ ಇಲ್ಲ, ಇವ್ರ ಫ್ಯಾಮಿಲಿಗೆ ಅದು ಗೊತ್ತಾಗೋದೇ ಇಲ್ಲ. ಈಗ ನಮ್ಮ ತಾತ ಯಾರೋ ಸಾಯಿಸ್ಬಿಟ್ಟಿರ್ತಾರೆ, ನೆಕ್ಸ್ಟ್ ಅವ್ರ ಮಕ್ಳಿಗೆ ಅದು ಮಕ್ಕಳು ಮೊಮ್ಮಕ್ಕಳು ನಂತರ ಬಂದ್ಬಿಟ್ಟಿರ್ತದೆ. ಸರ್ಪ ಸಾಯಿಸಿದ್ರೆ ಒಂದ್ ರೀತಿ ಶಾಪ ಬರ್ತದೆ, ಅಥವಾ ಸರ್ಪ ಓಡಾಡುವಂತಹ ಜಾಗದಲ್ಲಿ ಏನಾದ್ರೂ ಮನೆ ಕಟ್ಟಿದ್ರೆ ಅದೊಂದು ರೀತಿ ದೋಷ ಬರ್ತದೆ, ಅಥವಾ ಸರ್ಪ ಓಡಾಡುವಂತಹ ಜಾಗದಲ್ಲಿ ಏನಾದ್ರೂ ನೀವು ಗಲೀಜು ಮಾಡಿದ್ರೆ ಸರ್ಪಗಳ ಕೋಪ ಅಂತ ಬರ್ತದೆ. ಅದ್ರ ಮರಿಗಳಿಗೆ ಏನಾದ್ರೂ ನಿಮ್ಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ತೊಂದರೆ ಕೊಟ್ಟಿದ್ರು ಕೂಡ, ಅದು ಓಡಾಡುವ ಜಾಗದಂತಹ ತೊಂದರೆ ಕೊಟ್ಟಿದ್ರು ಕೂಡ ಅದು ನಿಮಗೆ ದೋಷವಾಗಿ ಮಾರ್ಪಾಡಾಗ್ತದೆ. ಅದು ಪ್ರಶ್ನೆ ಶಾಸ್ತ್ರದಲ್ಲಿ ಮಾತ್ರ ಗೊತ್ತಾಗ್ತದೆ, ಬಿಟ್ರೆ ಜಾತಕದಲ್ಲಿ ಗೊತ್ತಾಗೋದಿಲ್ಲ. ಜಾತಕದಲ್ಲಿ ಬರೇ ಸರ್ಪದೋಷ, ಕಾಳ ಸರ್ಪದೋಷ ಅಂತ ಹೇಳಿ ನಮ್ಮ ಹಿಂದಿನ ಜನ್ಮಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಮಾತ್ರ ಗೊತ್ತಾಗ್ತದೆ. ಪ್ರಶ್ನೆ ಶಾಸ್ತ್ರದಲ್ಲಿ ಈಗ ನೀವು ಸರ್ಪಕ್ಕೆ ಏನ್ ತೊಂದರೆ ಮಾಡಿದ್ದೀರಾ, ಅಥವಾ ನಿಮ್ಮ ಕುಟುಂಬದವ್ರು ತೊಂದರೆ ಮಾಡಿದಾರಾ, ನಿಮ್ಮ ಫ್ಯಾಮಿಲಿಯಿಂದ ಬಂದಂಥದ್ದ, ಅಥವಾ ನೀವೇ ಮಾಡಿದ್ದಂತ ತುಂಬಾ ಚೆನ್ನಾಗಿ ಗೊತ್ತಾಗ್ತದೆ. ಹಾಗಾಗಿ ನೀವು ಸರ್ಪದೋಷ ಇತ್ತು ಅಂದ್ರೆ ಅದನ್ನ ಯಾವ ರೀತಿ ಸರಿಪಡಿಸ್ಕೋಬೇಕು ಅನ್ನೋದ್ರ ಮೇಲೆ ನಿಮಗೆ ಸಮಸ್ಯೆಗಳು ಕಮ್ಮಿ ಆಗ್ತಾ ಹೋಗ್ತದೆ. ಅದ್ಬಿಟ್ಟು ಮಾಟ ಮಂತ್ರ ಆಗಿದೆ, ನಮಗೆ ಬೇ ಭೂತ ಪ್ರೇತ ಪಿಶಾಚಿಗಳಿಂದ ತೊಂದರೆ ಆಗ್ತಾ ಇದೆ ಅಂತ ನೀವು ಸುಮ್ಮನೆ ಸುತ್ತಾ ಇರ್ತೀರಾ. ಹಾಗಾಗಿ ನಿಮಗೆ ಯಾವುದೇ ರೀತಿ ರಿಸಲ್ಟ್ ಬರೋದಿಲ್ಲ. ನೀವು ಇರುವಂಥ ಜಾಗ ಮತ್ತು ಕಟ್ಟಿರುವಂತಹ ಕಟ್ಟಡ ಏನಾದ್ರು ನೀವು ಖರೀದಿಗೆ ತೊಗೊಂಡಿದ್ರೆ, ಅಥವಾ ನಿಮಗೆ ಗೊತ್ತಿಲ್ದಲೇ ಯಾರ ಹತ್ರನಾದ್ರು ಜಾಗ ಖರೀದಿಗೆ ತೊಗೊಂಡಿದ್ರೆ ಆ ಜಾಗದ ಬಗ್ಗೆನೂ ತಿಳ್ಕೊಬೇಕು. ಅಲ್ಲೇನಾದ್ರು ಸರ್ಪ ಸಂಚಾರ ಇದೆಯಾ, ಅಥವಾ ದೇವ್ರಿಗೆ ಸಂಬಂಧಪಟ್ಟಂತ ಸರ್ಪಗಳೇನಾದ್ರೂ ಇಲ್ಲಿ ಇದೆಯಾ, ಇದ್ರ ಬಗ್ಗೆ ತಿಳ್ಕೊಂಡ್ಮೇಲೆ ಮನೆ ಕಟ್ಟಿರ್ತೀರಾ. ನಂತರ ಮುಂದೆ ತುಂಬಾ ಅನುಭವಿಸ್ಬೇಕಾಗ್ತದೆ. ಆ ಥರ ಅನುಭವಿಸಿರೋರು ಕೂಡ ನಮ್ಮಲ್ಲಿ ಫೋನ್ ಮಾಡಿ ತಿಳ್ಕೊತಾ ಇರ್ತಾರೆ ಸರ್ಪದೋಷಕ್ಕೆ. ಆಮೇಲೆ ಪರಿಹಾರಗಳು ಮಾಡಿದಾಗ ಸ್ವಲ್ಪ ಮಟ್ಟಿಗೆ ರಿಲೀಫ್ ಆಗ್ತಾ ಇರ್ತದೆ. ಹಾಗಾಗಿ ಈ ಸರ್ಪದೋಷನ ಯಾವ ರೀತಿ ನಿವಾರಣೆ ಮಾಡಬೇಕು ಅಂತಲೂ ಕೂಡ ಆ ಗುರುಗಳಿಂದ ನಿಮಗೆ ತಿಳಿಸ್ಕೊಡ್ತಾರೆ. ನೀವು ಫೋನ್ ಮಾಡಿದ್ರೆ ನಿಮಗೆ ಸಂಪೂರ್ಣ ಅದ್ರ ಮಾಹಿತಿ ಕೊಡ್ತಾರೆ. ನಿಮಗೆ ಈ ರೀತಿ ಏನಾದರೂ ದೋಷಗಳಿದ್ರೆ, ಅಥವಾ ಮಾಟ ಮಂತ್ರದ ದೋಷ ಇದೆಯೋ, ಅಥವಾ ಯಾವುದಾದ್ರೂ ಪ್ರೇತಾತ್ಮದಿಂದ ದೋಷ ಇದೆಯೋ, ಅಥವಾ ನಿಮ್ಮ ಕುಟುಂಬದವ್ರೇನಾದರೂ ನಿಮ್ಮ ಮನೆಯಲ್ಲಿ ಸತ್ತಿ ನಿಮ್ಮ ಮನೆಯಲ್ಲೇ ಉಳ್ಕೊಂಡು ಅವರಿಗೆ ಆತ್ಮಕ್ಕೆ ಮುಕ್ತಿ ಸಿಗ್ದಲೆ ಅದರಿಂದ ಏನಾದ್ರು ದೋಷ ಇದೆಯೋ, ಅಥವಾ ಸರ್ಪದಿಂದ ದೋಷ ಇದೆಯೋ, ಈ ರೀತಿ ನೀವು ತಿಳ್ಕೊಂಡು ಅದಕ್ಕೆ ತಕ್ಕಂಥ ಪರಿಹಾರಗಳು ಮಾಡಿದಾಗ ಮಾತ್ರ ನಿಮಗೆ ರಿಸಲ್ಟ್ ಬರ್ತದೆ.
ನಿಮಗೆ ಸುಮ್ಮನೆ ಸುತ್ಕೊಂಡು ಸುತ್ಕೊಂಡು ಊರೆಲ್ಲ ಸುತ್ತಿ ಮಾಟ ಮಂತ್ರ ಆಗಿದೆ ಮಾಟ ಮಂತ್ರ ಆಗಿದೆ ಅಂತ ಹೇಳಿ ನಿಮಗೆ ಎಲ್ಲೂ ರಿಸಲ್ಟ್ ಬರದಲೆ ತುಂಬ ಒದ್ದಾಡ್ತಾ ಇರ್ತೀರಾ. ಆ ಥರ ಏನೋ ನಿಮಗೆ ಅನುಮಾನ ಇತ್ತು ಅಂದರೆ ದಯವಿಟ್ಟು ನಂಬರಿಗೆ ಕರೆ ಮಾಡಿ, ನಿಮಗೆ ಗುರುಗಳು ಸಂಪೂರ್ಣವಾದಂಥ ಮಾಹಿತಿ ಕೊಡ್ತಾರೆ. ಜಾತಕ ರೀತಿ ಏನಾರಾಗಿರಲಿ ಅಥವಾ ಪ್ರಶ್ನೆ ರೀತಿ, ಈಗಿನ ಕಾಲಮಾನದ ರೀತಿಯಾಗಿರಲಿ, ಯಾವ ರೀತಿ ನಿಮಗೆ ತೊಂದರೆ ಇದ್ರೂ ಕೂಡ ಅದನ್ನು ಸರಿಪಡಿಸುವಂತಹ ಸಂಪೂರ್ಣ ಮಾಹಿತಿ ಕೊಡ್ತಾರೆ ಅಂತ ಹೇಳ್ತಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ತೆ.
ಓಂ ನಮಃ ಶಿವಾಯ. ವೀಕ್ಷಕರೇ, ಈ ಮೊದಲು ಮಾತಾಡಿದ ವ್ಯಕ್ತಿ ಬಂದ್ಬಿಟ್ಟು ಶ್ರೀ ಮಧು ಅಂತ. ಆ ತುಂಬಾ ಒಳ್ಳೆ ವ್ಯಕ್ತಿ, ತುಂಬಾ ಜ್ಞಾನ ಇದೆ. ಶಿವಮೊಗ್ಗದವರು, ಆ ಬಾಪೂಜಿ ನಗರದಲ್ಲಿರ್ತಾರೆ ಶಿವಮೊಗ್ಗದಲ್ಲಿ. ಶಿವಮೊಗ್ಗದ ಸುತ್ತಮುತ್ತಲ ಜನತೆ ಇವರ ಒಂದು ಸೇವೆಯನ್ನ ಪಡೆಯಬಹುದು. ಏನ್ ಅವ್ರು ತಿಳಿಸಿದ್ರು? ಸರ್ಪ ಕೋಪ. ಹೌದು ನೋಡಿ, ಸರ್ಪ ಶಾಪ ಬೇರೆ, ಸರ್ಪ ಕೋಪಗಳು ಬೇರೆ, ಕಾಳ ಸರ್ಪಗಳು ಬೇರೆ, ಕಾಳ ಕ ಸರ್ಪದೋಷ, ಅಖಂಡ ಕಾಳ ಸರ್ಪದೋಷ ಕೂಡ ಬೇರೆ. ಏನು ಆ ನಾಗ ಸಂಕುಲಗಳಲ್ಲಿ ಈ ಅತ್ಯಂತ ವಿಶೇಷವಾದ ಒಂಬತ್ತು ಸಂಕುಲಗಳನ್ನ ವಿವರಿಸಲಾಗಿದೆ ಆ ನವನಾಗ ಮಂತ್ರದಲ್ಲಿ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ. ನೋಡಿ, ಈ ರೀತಿಯಾದರ ಒಂಬತ್ತು ಸಂಕುಲಗಳ ಆ ದೈವ ನಾಗಗಳಿಗೆ ಏನಾದ್ರೂ ತೊಂದರೆ ಆಗಿದ್ರೆ ಅಥವಾ ಆ ಅಲ್ಲಿ ಅವು ಏನು ವಾಸವಾಗಿರ್ತಕ್ಕಂಥ ಆ ಸ್ಥಳಗಳಿಗೆ ಏನಾದ್ರೂ ತೊಂದರೆ ಆಗಿದ್ರೆ ಗ್ಯಾರಂಟಿ ಆ ಕಾಳ ಸರ್ಪ ದೋಷಗಳು, ಶಾಪ, ಸರ್ಪ ಕೋಪಗಳು, ಸರ್ಪ ಶಾಪಗಳು ನಿಮ್ಮನ್ನು, ನಿಮ್ಮ ಮನೆತನವನ್ನು. ನೋಡಿ, ಈ ಶಾಪಗಳು ಹೇಗಿರ್ತಾವೆ ಅಂದ್ರೆ ಇಪ್ಪತ್ತೊಂದು ತಲೆಮಾರುಗಳನ್ನು ಕೂಡ ಕಾಡಬಹುದು. ನೀವು, ನಿಮ್ಮ ಚಿಕ್ಕಪ್ಪ, ನಿಮ್ಮ ದೊಡ್ಡಪ್ಪ ಎಲ್ಲರ ಮನೆಯನ್ನು ಕೂಡ ಕಾಡಬಹುದು. ಇದಕ್ಕೊಂದು ನಿದರ್ಶನ ಏನಪ್ಪಾ ಉದಾಹರಣೆ ಅಂದ್ರೆ, ನನ್ನ ಹತ್ರ ಒಬ್ಬ ಕ್ಲೈಂಟ್ ಬಂದಿದ್ರು. ಅವ್ರೇನು ಸರ್ಪವನ್ನು ಹೊಡೆದಿಲ್ಲ, ಏನು ಅವರ ಹೊಲದಲ್ಲಿ ಆ ದೈವ ನಾಗ ಇದೆ, ಆ ದೈವ ನಾಗದ ಹುತ್ತ ಇದೆ, ಅದ್ರ ಸುತ್ತಲೂ ಕೂಡ ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಮನೆಯನ್ನು ಕಟ್ಕೊಂಡ್ಬಿಟ್ಟಿದ್ದಾರೆ ಆ ಕಡೆ ಈ ಕಡೆ ಎಲ್ಲ. ಅದಕ್ಕಾಗಿ ಏನು ದೈವ ನಾಗಕ್ಕೆ ಅಲ್ಲಿ ಸಂಚಾರಕ್ಕೆ ಅಡ್ಡಿ ಆಗ್ತದಲ್ಲ, ಅದಕ್ಕೆ ಅದು ಕೋಪಗೊಂಡ್ಬಿಡುತ್ತೆ. ಇದರಿಂದ ನೋಡಿ ಅವರ ಮನೆ ಏಳಿಗೆ ಆಗುತ್ತಲೇ ಇಲ್ಲ.
ಹಾಗಾಗಿ ಈಗ ನಾವು ನಾಗಮಂತ್ರವನ್ನ ತಿಳಿಸಿದ್ದೇವೆ. ಯಾರಿಗೆ ಕಾಳಸರ್ಪ ದೋಷಗಳಿದ್ದಾವೋ, ಅಖಂಡ ಕಾಳ ಸರ್ಪ ದೋಷಕ್ಕೆ ಒಳಪಟ್ಟಿದ್ದೀರೋ ಅಥವಾ ಸರ್ಪ ಕೋಪಕ್ಕೆ ಒಳಪಟ್ಟಿದ್ದೀರೋ, ಎಲ್ಲರೂ ಆ ನಾಗಮಂತ್ರವನ್ನ, ವಿಶೇಷ ನಾಗಮಂತ್ರವನ್ನ ನಾವೇ ತಿಳಿಸ್ತೇವೆ. ಆ ನಾಗಮಂತ್ರವನ್ನ ಅತ್ಯಂತ ಭಕ್ತಿಯಿಂದ ನೋಡಿ ನಿತ್ಯವೂ ಜೀವನ ಪೂರ್ತಿ ಧ್ಯಾನ ಮಾಡಬೇಕು. ಹಾಗಾದರೆ ನಿಮಗೆ ಒಳಿತಾಗುತ್ತಾ ಸಾಗುತ್ತದೆ. ಈ ನಾಗಬಂಧಗಳಿಂದ ನೀವು ಬಿಡಿಸಿಕೊಳ್ಳಬಹುದು. ಆ ಸರ್ಪದ ಕೋಪ ಏನದೆ ತಣ್ಣಗಾಗ್ತಾ ಹೋಗ್ತದೆ, ಅವಾಗ ನಿಮಗೆ ಏಳಿಗೆ ಸಿಗುತ್ತದೆ. ನೋಡಿ, ಆ ದೇವಸ್ಥಾನಗಳಿಗೆ ಹೋಗೋದಾದ್ರೆ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ, ಕಾಳಹಸ್ತಿ, ಆ ಘಾಟಿ ಸುಬ್ರಹ್ಮಣ್ಯ ಎಲ್ಲ ಗೊತ್ತು ನೀವು. ಆ ಇನ್ನು ಅದಕ್ಕಿಂತಲೂ ಏನಾದ್ರೂ ಸಲಹೆ ಬೇಕಂದ್ರೆ ನೀವು ನಮಗೆ ಕರೆ ಮಾಡಿ, ನಾವೇ ವಿಶೇಷ ನಾಗಮಂತ್ರವನ್ನು ತಿಳಿಸ್ತೇವೆ. ವಿಶೇಷವಾಗಿ ಯಾವ ಒಂದು ಆ ಸರ್ಪದೋಷಗಳಿಗೆ ಏನು ಪೂಜೆ ಮಾಡಬೇಕು ಅಂತ ತಿಳಿಸ್ತೇವೆ. ಯಾವ ದೇವಸ್ಥಾನಕ್ಕೆ ಹೋಗ್ಬೇಕಂತಲೂ ನಾವೇ ತಿಳಿಸ್ತೇವೆ. ನೋಡಿ, ಹೆಚ್ಚೇನು ಖರ್ಚು ಆಗೋದಿಲ್ಲ ನಿಮಗೆ. ಈ ನಾಗ ದೋಷವನ್ನು ನಿವಾರಣೆ ಮಾಡ್ಲಿಕ್ಕೆ ಸೂಕ್ತ ಸಲಹೆಯನ್ನು ನಾವೇ ನೀಡ್ತೇವೆ. ನೀವು ನಮಗೆ ಕರೆ ಮಾಡಬಹುದು ವೀಕ್ಷಕರೇ. ವೀಕ್ಷಕರೇ, ಈ ನಮ್ಮ Jyotishya JaiHo YouTube channel ಮಾಡಿರುವ ಮೂಲ ಉದ್ದೇಶ, ಯಾರ್ಯಾರು ವಾಮಾಚಾರ ತೊಂದರೆಗೆ ಒಳಪಟ್ಟಿದ್ದೀರಾ ಆ ಅವರಿಗೆ ಆ ತೊಂದರೆಯಿಂದ ಹೊರಗೆ ತರುವುದು ನಮ್ಮ ಮೂಲ ಉದ್ದೇಶ. ಯಾವ ಧ್ಯಾನವನ್ನು ಮಾಡಿದರೆ ಅಥವಾ ಯಾವ ದೇವಸ್ಥಾನಕ್ಕೆ ಹೋದ್ರೆ ಈ ಮಾಟ ಮಂತ್ರ ತಗ್ಗುತ್ತದೆ ಅಂತ ನಾವು ಹೇಳ್ತೇವೆ. ನೀವು ನಮಗೆ ಕರೆ ಮಾಡಿ. ಶುಭವಾಗಲಿ.